ಮಂಜುನಾಥ್ ಅವರೇ, ಕಳೆದ ಸಂಚಿಕೆಯಲ್ಲಿ ನೀವು ಒಂದು ಬಹಳ ಪ್ರಮುಖವಾದ ವಿಚಾರವನ್ನು ಹೇಳಿದ್ರಿ.
ಸರ್.
ಅಂದರೆ ಸಿದ್ಧಾರೂಢರ ಆಶ್ರಮದಲ್ಲಿ ಇವರು ಮೊದಲನೇ ಬಾರಿ ಸ್ಕ್ರೀನ್ ಟೆಸ್ಟ್ಗೆ ಅಂತ ಹೋಗುವಾಗ ಪೂಜೆ ಮಾಡಿಸ್ಕೊಂಡು ಅವರ ಆಶೀರ್ವಾದ ತಗೊಂಡು ಹೋಗಿದ್ದು. ಅವತ್ತೇ ಆ ಮಹಾಮಹಿಮರು ಹೇಳಿದ್ದು 20 ವರ್ಷಗಳ ಕಾಲ ನಟ ಸಾರ್ವಭೌಮರಾಗಿ ಮೆರೀತಾರೆ, ಆದರೆ ಆ ನಂತರ ನೀವು ಜವಾಬ್ದಾರಿಯನ್ನು ವಹಿಸ್ಕೋಬೇಕಾಗತ್ತೆ, ನೀವು ತ್ಯಾಗ ಮಾಡಬೇಕಾಗತ್ತೆ, ಅವ್ರ ಹಿಂದೆ ನೀವು ನಿಲ್ಲಬೇಕಾಗತ್ತೆ ಅಂತ ಒಂದು ಮಾತನ್ನು ಹೇಳಿದರು. ಆ ಭವಿಷ್ಯ ನಿಜ ಆಯಿತು. ಅದನ್ನು ಅಮ್ಮ ನಿಮ್ಮ ಹತ್ರ ಯಾವ ರೀತಿ ಹೇಳಿದ್ರು?
ಅದೇ ಸರ್, ಈ Interviews ಮಾಡಬೇಕಾದ್ರೆ ಒಂದು ಪ್ರಮುಖವಾದ ಒಂದು ಅಬ್ಸರ್ವೇಷನ್ ಅಮ್ಮಂದು,
ಹ್ಞೂ
54ರಿಂದ 75 ಅಷ್ಟೊತ್ತಿಗೆ ಮುತ್ತುರಾಜ್ ಅವರು Rajkumar ಆದರು.
ಹ್ಞೂ ಹ್ಞೂ
Rajkumar ಅವರು ಬಂಗಾರ ಮನುಷ್ಯ ಆಗ್ಬಿಟ್ರು.
ಹೌದು
<laughs> ನಾವು ಭೂತೋ ನಾವು ಭವಿಷ್ಯತಿ.
ಹೌದು.
ಅವರು ಇನ್ನೂ ಅವ್ರಿಗೆ ಎಷ್ಟು ಚೆನ್ನಾಗಿ ಜ್ಞಾಪಕ ಇತ್ತು ಅಂದರೆ, ಹಿಂದಿ ಚಿತ್ರದ ಮಹಾ ದಿಗ್ಗಜರು ರಾಜ್ ಕಪೂರ್, ದಿಲೀಪ್ ಕುಮಾರ್, ವಿನೋದ್ ಮೆಹ್ರಾ, ಸಂಜೀವ್ ಕುಮಾರ್, ಸೌತಲ್ಲಂತೂ ಬಿಡಿ ಎಲ್ಲರೂ ಬಂದು ಪಿಕ್ಚರ್ನ ಸ್ಕ್ರೀನ್ ಹಾಕಿಸಿ ಸ್ಪೆಷಲ್ ಸ್ಕ್ರೀನಿಂಗ್ ಮಾಡಿ ನೋಡ್ಕೊಂಡು ಹೋಗಿದ್ರು.
ಹಾಂ ಹ್ಞೂ ಹ್ಞೂ
ನಿಮಗೆ ಗೊತ್ತಿರೋಂಗೆ ಚರಿತ್ರೆ ಬಂದಿರೋಂಗೆ 2 ವರ್ಷಗಳ ಕಾಲ ಸ್ಟೇಟ್ಸಲ್ಲಿ ಓಡಿದ ಪಿಕ್ಚರ್ ಅದು.
ಹೌದು.
ಬಂಗಾರದ ಮನುಷ್ಯ ಆದಮೇಲೆ ಅಫ್ಕೋರ್ಸ್ ಅದು ನೆಕ್ಸ್ಟು ಅವರು ಆಗಿದ್ದು ಸಂಪತ್ತಿಗೆ ಸವಾಲು.
ಹ್ಞೂ
ಅಲ್ಲಿಗೆ ಮುತ್ತುರಾಜು ಬರೀ Rajkumar ಆಗದಿರೆ, ನಾಯಕ ನಟನಾಗದಿರೆ ಗಾಯಕ ಆಗ್ಬಿಟ್ರು.
ಗಾಯಕ ಆದರು ಮತ್ತೊಮ್ಮೆ.
ಮತ್ತೊಮ್ಮೆ ರೀಬರ್ತದು.
ಹ್ಞೂ
ಅವರು ಹಿಂದಿನ ಕಾಲದಲ್ಲಿ ಹೇಳಿದ್ರು ಹಾಡು,
ಹೌದು,
ಹರಿಭಕ್ತ ಆಗಲಿ, ಓಹಿಲೇಶ್ವರ ಆಗಲಿ, ಮಹಿಷಾಸುರ ಮರ್ದಿನಿಲಿ.
ಮಹಿಷಾಸುರ ಮರ್ದಿನಿ.
ಬಟ್ 74 ತನಕ ಸಂಪತ್ತಿಗೆ ಸವಾಲ್, ಅದರಲ್ಲಿ ಹೊಸ ಒಂದು ಡೈಮೆನ್ಷನ್.
ಹ್ಞೂ ಮತ್ತೊಂದು ಆಯಾಮ ಸಿಕ್ತು ಅವರಿಗೆ.
ಸಂಪತ್ತಿಗೆ ಸವಾಲು ಆಗೋ ಟೈಮಲ್ಲಿ Rajkumar ಅವರು ಮತ್ತು ಪಾರ್ವತಮ್ಮ Rajkumar ಅವರು ಉತ್ತರ Karnataka ಟೂರ್ ಹೋಗ್ತಾರೆ.
ಹ್ಞೂ ಹ್ಞೂ
ಟೂರ್ ಹೋದಾಗ ನೋಡ್ತಾರೆ ಅವರು, ಏನು ಇಂಥ ನಡೀತದೆ ನಮ್ಮ ಪಿಕ್ಚರ್ಗಳು, ಏನು ಹಿಂಗೆ ನಡೀತಾದೆ ಅಂತ ಅವ್ರು ಖುಷಿಯಾಗಿ ಸುಮ್ಮನೆ ಅಬ್ಸರ್ವೇಷನ್ ಮಾಡ್ಕೊಂಡು ಬರ್ತಾರೆ.
ಹ್ಞೂ ಹ್ಞೂ
ಆವಾಗ ಏನಾಗುತ್ತೆ, ಅವ್ರದ್ದು 150ನೇ ಪಿಕ್ಚರು ಗಂಧದ ಗುಡಿ.
ಹ್ಞೂ
Gandhada Gudi becomes a landmark.
ಹೌದು.
Gandhada Gudi landmark ಆದಮೇಲೂ ಫಿಲ್ಮ್ ನಂಬರ್ 171 ತನಕ ಇವು ಗೊಣಗಾಟ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
Rajkumar ಹಾಕ್ಕೊಂಡ್ರೆ ಪಿಕ್ಚರ್ ನಡೆಯೋದಿಲ್ಲ, Rajkumar ಹಾಕ್ಕೊಂಡ್ರೆ ಡಿಸ್ಟ್ರಿಬ್ಯೂಟರ್ ಆಗೋದಿಲ್ಲ, ಡಿಸ್ಟ್ರಿಬ್ಯೂಟರ್ಸ್ ಬರೋದಿಲ್ಲ, ಬಿಸ್ನೆಸ್ ಆಗೋದಿಲ್ಲ. ಆವಾಗ Rajkumar ಅವ್ರಿಗೆ ಒಂಥರ ಬೇಸರ ಆಗುತ್ತೆ. ನನ್ನ ಪಿಕ್ಚರ್ಗಳು ಫಿಲ್ಮ್ಸಲ್ಲಿ ದುಡ್ಡು ಮಾಡ್ತಿಲ್ಲ ಅಂದರೆ ಏನಕ್ಕೆ ಕಾಲ್ ಶೀಟ್ ಹೋಗ್ತಾಯಿದೆ, ಕಾಲ್ ಶೀಟ್ಗೆ ಯಾಕೆ ಇಷ್ಟು ಡಿಮಾಂಡು, ಮತ್ತು ಥಿಯೇಟ್ರುಗಳು ಎಲ್ಲ ಕಡೆ ಹೌಸ್ಫುಲ್ ಬೋರ್ಡ್ ಆಗಿ ಬೀಳ್ತಾಯಿದೆ, ಇದರಲ್ಲಿ ಏನೋ ಒಂದು ನಡೀತಾ ಇದೆ ಅಂತ ಅವ್ರಿಗೆ ಏನೋ ಒಂದು ಗೊತ್ತಾಗುತ್ತೆ, ಏನೋ ಕ್ರ್ಯಾಕ್ ಇದೆ ಇಲ್ಲೇ ಗೊತ್ತಾಗುತ್ತೆ ಅವ್ರಿಗೆ.
ಏನೋ ಇದೆ. ಹ್ಞೂ
ಅಫ್ಕೋರ್ಸ್ ಸ್ವಲ್ಪ ಅವ್ರಿಗೆ ಬೇಜಾರಾಗುತ್ತೆ, ಮೀಡಿಯಾದು ಹಂಗೆ ಇರುತ್ತೆ ಸ್ವಲ್ಪ ಹೊಸ ಸ್ಟೈಲು. ಆ ಟೈಮಲ್ಲಿ ಅವರು Rajkumar ಅವರು ಇದು ಸಾಕು ನನಗೆ, ಇನ್ನು ನಾನು ಗಾಜನೂರ್ಗೆ ಹೋಗ್ಬಿಡ್ತೀನಿ, ಹೊರಟ್ಬಿಡ್ತೀನಿ ನಾನು, ನೀನು ಬಂದ್ಬಿಡು ಅಂತಾರೆ. ಅಮ್ಮ ಅವ್ರಿಗೆ ಇದು ಶಾಕ್, she shocked. ಮನೆಯಲ್ಲಿ ಸುಮಾರು 30-32 ಜನಕ್ಕೆ ರೆಸ್ಪಾನ್ಸಿಬಿಲಿಟಿ.
ಹ್ಞೂ
ಸಡನ್ನಾಗಿ ಯೂ ಟರ್ನ್ ಅಂದರೆ ಹೆಂಗೆ?
ಹಾಂ <laughs>
ತಮಾಷೆನ, ಅಷ್ಟು ಜನಕ್ಕೆ ಸಂಸಾರದ್ದು ಹೊಣೆ ತೊಗೊಂಡು ಅವ್ರಿಗೆ ಅವ್ರದ್ದು ಓದು, ವಿದ್ಯಾಭ್ಯಾಸ, ಮದುವೆಗಳು, ಇದು ಅವ್ರಿಗೆ ಒಂಥರ ಸ್ವಲ್ಪ ಟೆನ್ಷನ್ ಆಗುತ್ತೆ, ಏನು ಮಾಡಬೇಕು ಅಂತ. ಅವಾಗ ಒಂದು ದಿವಸ ಅಮ್ಮ ಹೇಳ್ತಾರೆ, ಈ ಥರ ಒಂದು ಕೆಲಸ ಮಾಡಿ, ಸಡನ್ ಡಿಸಿಷನ್ ತೊಗೊಬಿಡಿ, ನನಗೆ 3 ವರ್ಷ ಕಾಲಾವಕಾಶ ಕೊಡಿ, 3 years. 3 ವರ್ಷ ನಾವು ಏನು ಕ್ಲಿಕ್ ಆಗಿಲ್ಲ ಅಂದರೆ then I will go by your decision, ನೋಡೋಣ ಅಂತ ಹೇಳ್ತಾರೆ. ಸರಿ, Rajkumar ಅವರು ಒಂದು ದಿವಸ ಯೋಚನೆ ಮಾಡಿ, ಆಯಿತು ನೀವು we go ahead with this plan ಅಂತ ಹೇಳ್ತಾರೆ. ಆವಾಗ ಅವ್ರಿಗೆ ಅನಿಸಿದ್ದು, ಇನ್ನು ಬೇರೆಯವ್ರಿಗೆ ಯಾರು ಕಾಲ್ ಶೀಟ್ ಕೊಡೋದು ಬೇಡ, ಯಾರ ಹತ್ರ ನಾವು ಹೋಗಿ ವ್ಯವಹಾರ ಮಾಡೋದು ಬೇಡ, ನಮ್ಮದೇ ಒಂದು ಪ್ರೊಡಕ್ಷನ್ ಸ್ಟಾರ್ಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾರೆ.
ಪ್ರೊಡಕ್ಷನ್.
ಏನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದಾಗ ವಜ್ರೇಶ್ವರಿ ಕಂಬೈನ್ಸ್ ಮಾಡಬೇಕು ಅಂತ ಒಂದು ಮನಸ್ಸಿಗೆ ಬರುತ್ತೆ. ಅದಕ್ಕೊಂದು ಬ್ಯಾಕ್ಗ್ರೌಂಡ್ ಇದೆ. ಇವಾಗ ಕೊಡಂಬಕ್ಕ ಮನೆ ಇದೆಯಲ್ಲ Rajkumar ಅವ್ರದ್ದು,
ಹ್ಞೂ
ಅಲ್ಲಿ ಒಬ್ಬರು ಬ್ರಾಹ್ಮಣರು, ಅಂದರೆ ಪಾರ್ವತಮ್ಮ Rajkumar ಆಗಲಿ ಅವ್ರ ಫ್ಯಾಮಿಲಿಗಾಗಲಿ ಈ ಹಬ್ಬ ಹರಿದಿನಗಳದ್ದು ಪಕ್ಷಗಳು, ಆಮೇಲೆ ಮುಹೂರ್ತಗಳು ಕೊಡೋದು, ಆಮೇಲೆ ಪುರೋಹಿತರು, ಎಕ್ಸಾಕ್ಟ್ಲಿ ಪುರೋಹಿತರು, ವೆಲ್ ಲರ್ನೆಡ್ ಪುರೋಹಿತರು.
ಹ್ಞೂ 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 ಪುರೋಹಿತರ ಥರ. ಹ್ಞೂ ಹ್ಞೂ
ಅವರು ಸುಮಾರು ವರ್ಷದಿಂದ ಅವರು ಅವ್ರಿಗೆ ಟಚಲ್ಲಿರ್ತಾರೆ. ಪ್ಲಸ್ ಅವ್ರ ಮನೇಲಿ ಸ್ವಲ್ಪ ಸರ್ವಿಸಸ್ ಮಾಡ್ತಾ ಇರ್ತಾರೆ.
ಹ್ಞೂ
ಅವರು ಯಾವಾಗಲೂ ಇವ್ರಿಗೆ ಪಾರ್ವತಮ್ಮ ಅವ್ರಿಗೆ ಪಾರ್ವತಮ್ಮ ಅನ್ನೋ ಬದಲು ವಜ್ರೇಶ್ವರಿ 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 ಅಂತ ಇರ್ತಾರೆ.
ಹಾಂ ಹಾಂ ಹಾಂ
ಅಮ್ಮಂಗೆ ಏನಿದು ಇವರು ಏನು ಶ್ರೀಕಂಠಮೂರ್ತಿಗಳೇ ನೀವು ನನಗೆ ವಜ್ರೇಶ್ವರಿ ಅನ್ನೋ ಬದಲು, ಸಾರಿ ನೀವು ಪಾರ್ವತಮ್ಮ ಅನ್ನೋ ಬದಲು ವಜ್ರೇಶ್ವರಿ ಅಂತೀರಾ ಅಂತಾರೆ.
ಹ್ಞೂ
ಇಲ್ಲಮ್ಮ, ನೀನು ಭಾಳ ಸ್ಟ್ರಾಂಗ್, ನೀನು ಎಷ್ಟು ಜೋರಿದೆಯಾ ಅಂದರೆ ನೀನು ವಜ್ರತ, ಅದಕ್ಕೆ ನೀನು ವಜ್ರೇಶ್ವರಿ ಅಂತಾರೆ.
ಹ್ಞೂ <laughs> ಹ್ಞೂ ಹಾಂ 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 ಹಾಂ
ಇದು ಅಮ್ಮನೇ ಹೇಳಿದ್ದು. ಸೊ ಆವಾಗ ಅನ್ಸುತ್ತೆ ಅವ್ರಿಗೆ, ನಾವು ಯಾಕೆ ವಜ್ರೇಶ್ವರಿ ಕಂಬೈನ್ಸ್ ಅಂತ ಒಂದು ಏನಾದ್ರು ಒಂದು ಎಂಟಿಟಿ ಸ್ಟಾರ್ಟ್ ಮಾಡಬಾರ್ದು ಅಂತ.
ಹ್ಞೂ ಹ್ಞೂ ಹ್ಞೂ
ಆವಾಗ 1975 ಫಸ್ಟ್ ಪಿಕ್ಚರ್ ಅವ್ರದ್ದು, ಅಂದರೆ ಅವ್ರದ್ದೇ ಪ್ರೊಡಕ್ಷನ್ ಲಾಂಚ್ ಆಗುತ್ತೆ, ತ್ರಿಮೂರ್ತಿ.
ತ್ರಿಮೂರ್ತಿ.
ತ್ರಿಮೂರ್ತಿ ಮಾಡಿದಾಗ ಅವ್ರಿಗೂ ಐಡಿಯಾ ಇರಲಿಲ್ಲ ಇದೇನಾಗುತ್ತೆ,
ಹ್ಞೂ ಹೌದು, ಎಲ್ಲರೂ ಬರೀ ನೆಗೆಟಿವೇ ಮಾತಾಡ್ತಾಯಿದ್ರು.
ಇದು ಏನಾಗ್ಬೋದು ಅಂತ ಅವ್ರಿಗೆ ಗೊತ್ತಿಲ್ಲ. ನಮಗೆಲ್ಲ ಗೊತ್ತಿರೋ ಹಾಗೆ Trimurti was the first ever movie which became a blockbuster. ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ 1 crore turn over ಆಗಿದೆ ಆ ಪಿಕ್ಚರ್.
ಹ್ಞೂ
ಅದನ್ನು ಬೇಕಾದ್ರೆ ರೆಕ್ಟಿಫೈ ಮಾಡ್ಬೋದು.
ಹ್ಞೂ
ಆವಾಗ ಅವ್ರಿಗೆ ಅನಿಸಿದ್ದು, ಓ ನನ್ನ ಹತ್ರ ಟೀಮ್ ಇದೆ, ಹೆಂಗೆ ಫುಲ್ ಬ್ರದರ್ಸ್ ಒಂದು ಟೀಮ್ ಮೆಂಬರ್ಸ್ ಆಗ್ಬಿಟ್ರು.
ಹ್ಞೂ
ಯಾರೋ S A Govindaraju, Srinivasu, ಚಿನ್ನೇಗೌಡರು, they all become team members.
ಚಿನ್ನೇಗೌಡರು.
ಅವ್ರಿಗೆ ಬೇರೆ ಟೀಮ್ ಕಟ್ಟೋ ಜರೂರತ್ತೆ ಇರಲಿಲ್ಲ, ಇಂಟರ್ನಲ್ಲಿ ಎಲ್ಲ ಇತ್ತು.
ಹೌದು ಹೌದು
ಫಾರ್ ಎಕ್ಸಾಂಪಲ್, ಅವರು Content ಕ್ರಿಯೇಷನ್ಗೆ ಅವ್ರು ಆಚೆ ಹೋಗೋ ಜರೂರತ್ತು ಇರಲಿಲ್ಲ, ಯಾಕಂದರೆ ಚಿ ಉದಯಶಂಕರ್ ಇದ್ರಲ್ಲ.
ಹೌದು
Rajkumar as a central character, ಒಂದು project would revolve around him.
ಹೌದು.
Full characters ಬೇರೆ ಬೇರೆ ಆರ್ಟಿಸ್ಟ್ ಚೇಂಜ್ ಆಗೋರು ಹೊರತು Parvathamma Rajkumar, Govindaraj, Varadappa, Rajkumar, S A Srinivas, these were the common title cards. ಯಾವುದೇ ಪಿಕ್ಚರ್ ನೋಡಿ ನೀವು, common title card.
ಹ್ಞೂ
So they said ನಮ್ಮದು ಫುಲ್ ಟೀಮ್ ಇವಾಗಿದೆ, ನಮ್ಮ ಟೀಮಿಗೆ ಇವಾಗ ಕೋಹರೆನ್ಸ್ ಬಂದಿದೆ.
ಹ್ಞೂ
ಸೊ ನಾನು ಏನು ಮನೇಲಿ ಕಲ್ತಿದ್ದೆ ಆ ಇಮೋಷ್ನಲ್ ಕೋಶಂಟು, ಅದನ್ನೇ ನಾನು ಬಿಸ್ನೆಸ್ಸಲ್ಲಿ ತಂದರೆ ಒಂದು ಒಳ್ಳೆ ಟೀಮ್ ಕಟ್ಬೋದು, ಆ ಟೀಮನ್ನು ಬೆಳೆಸ್ಕೊಂಡು ಹೋಗಿ ಹೋಗಿ ನಾವು ಎಂಟರ್ಪ್ರೈಸ್ ಕಟ್ಬೋದು ಅನ್ನೋದು ಅವ್ರಿಗೆ ಫೀಲಿಂಗ್ ಬಂತು.
ಹ್ಞೂ
ಅದಕ್ಕೆ ಕರೆಕ್ಟಾಗಿ ಬಿಗ್ಗೆಸ್ಟ್ ಅಸೆಟ್ ಅವ್ರದ್ದೇನು ಆಹಾ ಓಹೋ ಅನ್ನೋ ದುಡ್ಡೇನಿರಲಿಲ್ಲ, ಫಿಲ್ಮ್ ಪ್ರೊಡಕ್ಷನ್ ಇಲ್ಲ ಇಲ್ಲ ಫಿಲ್ಮ್ ಡಿಸ್ಟ್ರಿಬ್ಯೂಷನ್ ಮಾಡೋಕೆ ಏನು ದುಡ್ಡೇನು ಅಂಥದ್ದು ಇರಲಿಲ್ಲ.
ಹ್ಞೂ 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 ಹೌದು.
ಬಟ್ ಅವ್ರಿಗೆ biggest asset was the terrific amazing talent of Rajkumar. ಅಂಥ ಒಂದು Content ಇಟ್ಕೊಂಡು, ಅಂಥ ಒಂದು Content ಕ್ರಿಯೇಟರ್, ಅಂಥ ಒಂದು ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಪೊಟೆನ್ಷಿಯಲ್ ಇಟ್ಕೊಂಡು ಆಮೇಲೆ ಇದು ಎಂಪೈರ್ ಸ್ಟಾರ್ಟ್ ಆಗಿದ್ದು.
ಹ್ಞೂ
ನಿಮ್ಗೆ ಗೊತ್ತಿರೋ ಹಾಗೆ 1975, 1978, 1980. 1975ಲಿ ತ್ರಿಮೂರ್ತಿ, 1978ರಲ್ಲಿ ರವಿಚಂದ್ರ,
ಅಲ್ಲ ಅಲ್ಲ, ಶಂಕರ್.
ಶಂಕರ್ ಗುರು, ಸಾರಿ 1978ಲಿ ಶಂಕರ್ ಗುರು, 1980ಲಿ ರವಿಚಂದ್ರ. ಮೂರು ನೀವು ತೆಗೆದು ನೋಡಿದ್ರೆ these are the milestones. ಅಲ್ಲಿಗೆ over a period of 5 years ಅವ್ರಿಗೆ ನ್ಯಾಕ್ ಗೊತ್ತಾಯಿತು, ಫಿಲ್ಮ್ ಪ್ರೊಡಕ್ಷನ್ ಅಂದರೆ ಏನು, ಫಿಲ್ಮ್ ಡಿಸ್ಟ್ರಿಬ್ಯೂಷನ್ ಅಂದರೆ ಏನು, ಫಿಲ್ಮ್ ಎಕ್ಸಿಬಿಷನ್ ಅಂದರೆ ಏನು.
ಹ್ಞೂ
ಸೊ ಆ ಎಂಪೈರ್ ನೆಟ್ವರ್ಕ್ ಮಾಡೋಕ್ಕೆ they were the perfect time. 5 ವರ್ಷದಲ್ಲಿ ಅವ್ರದ್ದು Vajreshwari Combines office, Gandhinagar 5th Cross became the talk of the industry, not only in Karnataka but pan India. ಒಂದು ಹೆಂಗಸು who is not even a bachelor's degree holder, not even a graduate, is able to call the shots. ಅಂದರೆ ಬಿಸ್ನೆಸ್ನ ಈ ರೇಂಜಿಗೆ ತರ್ಬೋದಾ ಅಂತ.
ಹ್ಞೂ
ಆವಾಗ ನಾನು ಅವ್ರಿಗೆ ಹೇಳಿದ್ದು, ಇದೆಲ್ಲ ಮೈಲ್ ಸ್ಟೋನ್ಸು.
ಹ್ಞೂ
ನಂದು ಅಬ್ಸರ್ವೇಷನಲ್ಲಿ, ವಿಚ್ ಅಮ್ಮ ಆಲ್ಸೋ ಅಗ್ರೀಡ್, ವಾಸ್ ಅವ್ರಿಗೆ ಏನೇನೋ ತೊಡರುಗಾಲ್ ಆಯಿತು, ಯಾವುದಾದ್ರು ಕಲ್ಗಳು ಬಿತ್ತು 75, 78, 80ಲಿ 5 ವರ್ಷದಲ್ಲಿ ಅದನ್ನು ಮೈಲಿಗಲ್ಲು ಮಾಡಿದರು. She turned all the stones hurled at her as milestones 5 ವರ್ಷದಲ್ಲಿ.
ಹೌದು
ಆವಾಗ ರಾಜ್ಕುಮಾರ್ಗೆ ಅನಿಸಿದ್ದು, ನಮಗಿಷ್ಟು ಬೆಲೆ ಇದೆಯಾ, ಇತ್ತ, ಇಷ್ಟು ಬೆಲೆ ಇತ್ತ ನಮಗೆ ಇದು ರಿಯಲೈಸ್ ಆಗ ಏನಾಯಿತು, ಹಿಂಗೆ how did we miss ಅಂತ.
ಹೌದು, ಹ್ಞೂ
ಈ ಮಧ್ಯದಲ್ಲಿ ಅಕಾರ್ಡಿಂಗ್ ಟು ಅಮ್ಮ, within the ecosystem there were lot of elements which were not that conducive, or ಅವ್ರಿಗೆ ರಾಜ್ಕುಮಾರ್ ಲೆವೆಲ್ಗೆ ಇರುವಂಥ ಇಂಟೆಲೆಕ್ಚುವಲ್ ಆನೆಸ್ಟಿ ಇರಲಿಲ್ಲ. They were not morally correct also. ಅದನ್ನು ಯಾವಾಗ ತೆಗೆದ್ರು ಅವರು, ಬ್ಯಾಡ್ ಆ್ಯಪಲ್ ತೆಗೆದಾಗ ಅವ್ರು ಕರೆಕ್ಟಾಗಿ ಬಾಸ್ಕೆಟ್ ಸರಿ ಆಯಿತು. ಅವ್ರಿಗೇನಾಗುತ್ತೆ ಅಂದರೆ 5 ಇಯರ್ಸಲ್ಲಿ 0ಗೂ 1ಕ್ಕೆ ಅವ್ರಿಗೆ ವ್ಯತ್ಯಾಸ ಗೊತ್ತಾಯಿತು. ಯಾರು 0 0 0 0 ಅಂತ ಇದ್ರು, ಏನೂ ಮಾಡಿಲ್ಲ ಪಾರ್ವತಮ್ಮ ರಾಜ್ಕುಮಾರ್. ಆ ಒಂದು ಎಕ್ಸ್ಟ್ರೀಮ್ ರೈಟಲ್ಲಿತ್ತು, ಅದನ್ನ ಎತ್ಕೊಂಬಂದು ಅಲ್ಲಿ ಎಕ್ಸ್ಟ್ರೀಮ್ ಲೆಫ್ಟ್ ಹಾಕಿದ್ರು. ಒಂದಿದ್ದಿದ್ದು 10 ಆಯಿತು, 10 ಇದ್ದಿದ್ದು 100 ಆಯಿತು, 100 1000 ಆಯಿತು, 1000 10,000 ಆಯಿತು, ಲಕ್ಷ ಆಯಿತು, ಕೋಟಿ ತನಕ ಬಂದ್ಬಿಡ್ತು. So she said this is a numbers game. ನನ್ನ ಹತ್ರ ನಂಬರ್ಸಲ್ಲಿ ಯಾರೂ ಆಟ ಆಡೋಕ್ಕಾಗೋದಿಲ್ಲ, ಯಾಕಂದರೆ ನಮ್ಮ ಲೆಕ್ಕದಲ್ಲಿ ಯಾವಾಗಲೂ ಪಕ್ಕ,
ಹ್ಞೂ <laughs>
ನಾನು ಯಾವಾಗಲೂ ಲೆಕ್ಕದಲ್ಲಿ ಪಕ್ಕ. ಆಮೇಲೆ the decision to come into production or Vajreshwari was based on one line, that Rajkumar was never a liability. Rajkumar ಯಾವತ್ತೂ ಲೈಬಿಲಿಟಿ ಆಗಕ್ಕೆ ಸಾಧ್ಯನೇ ಇಲ್ಲ, ಅವ್ರು ಇರಲಿಲ್ಲ, he was not a liability.
ಹ್ಞೂ
ಜನರು ಮಾಡಿದ್ದು. ಆಮೇಲೆ to prove a point that Rajkumar services ಯಾವತ್ತೂ ಕನ್ನಡ ಪರ ಸಂಘಟನೆಗಳಲ್ಲಿ, ಕನ್ನಡಕ್ಕಾಗಲಿ ಇಲ್ಲ ಕನ್ನಡ ಚಿತ್ರರಂಗಕ್ಕಾಗಲಿ ಇದೆ. ನಾವು ಇವಾಗ ಧೈರ್ಯ ಮಾಡಿ ಮುನ್ನುಗ್ಗಿದ್ರೆ ನಮಗೆ ನೋಡೋದು 10 ಜನ ಮುಂದೆ ಬರ್ತಾರೆ, ಅವರು ಈ ಫಾಲೋ ಮಾಡ್ಬೋದು. ಯಾಕಂದರೆ ಸಕ್ಸಸ್ ಬ್ರೀಡ್ಸ್ ಸಕ್ಸಸ್.
ಹೌದು.
ಸೊ ಹಾಗಾಗಿ ಇದೊಂದು ಡಿಸಿಷನ್ನು ಅವರು ತೊಗೊಂಡಿದ್ದು. ರಾಜ್ಕುಮಾರ್ ಒಂದೇ ಒಂದು ಹೇಳಿದಂತೆ ಅಮ್ಮ ಪಾರ್ವತಮ್ಮ ರಾಜ್ಕುಮಾರ್ಗೆ, ನೀನೇನಾದ್ರು ಡಿಸಿಷನ್ ತಗೋ, ನನಗೆ ಸಪೋರ್ಟ್ ಮಾಡ್ತೀನಿ, ನಂದು ಅನ್ಕಂಡೀಷ್ನಲ್ ಸಪೋರ್ಟು. ನೀನೇನು ಮಾಡ್ತೀಯನೋ ನನಗೆ ಗೊತ್ತು, ಯಾಕಂದರೆ ನೀನು ಯಾವತ್ತೂ ನಿಂಗೋಸ್ಕರ ಇಲ್ಲ ನನಗೋಸ್ಕರ ಡಿಸಿಷನ್ ತೊಗೊಳೋದಿಲ್ಲ, ನಿಂದು ಡಿಸಿಷನ್ಸ್ ಎಲ್ಲ ಫಾರ್ the larger picture. ಅಂದರೆ ಒಂದು ಲೀಡರು ಯಾವಾಗ ತನ್ನ ಸ್ವಂತಿಕೆ ಇಲ್ಲ ತನ್ನ ಪರ್ಸ್ನಲ್ ಅಜೆಂಡಾ ಬಿಟ್ಟು ಒಂದು ಗ್ರೂಪ್ಗೋಸ್ಕರ ಡಿಸಿಷನ್ ತೊಗೊತಾನೆ, he is going to be really successful. ಅಂದರೆ ನಾಯಕತ್ವ ಗುಣಗಳೆಲ್ಲ ಪಾರ್ವತಮ್ಮ ರಾಜ್ಕುಮಾರ್ ಇತ್ತು. ಬಿಸ್ನೆಸ್ ಲೈಫ್ ಬೇಕಾಗಿದ್ದಿತ್ತು, ರಿಯಲ್ ಲೈಫ್ಗೆ ಏನು ಬೇಕಿತ್ತು ಎಲ್ಲ ಅಂಡಾರುತ್ತ ಇತ್ತು.
ಹ್ಞೂ
ಸೊ ಇದು ಒಂದು ಒಳ್ಳೆ culmination of extraordinary talent and extraordinary grit. ಅಂದರೆ ಅಮ್ಮಂದು ಲ್ಯಾಂಗ್ವೇಜಲ್ಲಿ ಹೇಳಬೇಕು ಅಂದರೆ ಎಕ್ಕಕ್ಕೆ ಎಕ್ಕ ಬಿಸಾಕ್ತಿದ್ದೆ ನಾನು. ಎಕ್ಕ ಹಾಕಿದೆ ಎಕ್ಕಲ್ಲೇ ಹಾಕ್ತಿದ್ದೆ.
ಹ್ಞೂ
ನನ್ನ ಹತ್ರ ಏನು ನಾಟಕಗಳು ಬೇಕಿಲ್ಲ, ನನ್ನ ಟರ್ಮ್ಸ್ ಇಷ್ಟೇ, ನಿನ್ನ ಸರ್ವಿಸ್ ಬೇಕು, ವಾಟ್ಸ್ your fees, ಎಷ್ಟಪ್ಪ ಫೀಸ್ ನಿಂದು, ಆಯಿತಾ? ಕೆಲಸದಲ್ಲಿ ನಾನು ಏನು ಹೇಳ್ತೀನಿ ಅದನ್ನು ಮಾಡಬೇಕು, ನೋ ಕಾಂಪ್ರಮೈಸ್.
ಹ್ಞೂ ಹೌದು.
ಹಾಗಾಗಿ ಏನು ಇವರು ಈ ಥರ ಮಿಲ್ಟ್ರಿ ಥರ ಮಾತಾಡ್ತಾರೆ, ಒಂದ್ಸತಿ ಇಂದಿರಾ ಗಾಂಧಿ ಥರ ಮಾತಾಡ್ತಾರೆ ಅಂತೆಲ್ಲ ಕೇಳಿದಂತೆ.
ಹ್ಞೂ
ಹೌದು, ನಾನು ಇಂದಿರಾ ಗಾಂಧಿನ, ಏನು ಇವಾಗ ಅನ್ನೋದು, ನಾನು ಮಿಲ್ಟ್ರಿ ರೂಲ್ಸೇ, ಯಾಕೆ ಕಾಸು ಎಣಿಸ್ಕೊಳೋದಿಲ್ವಾ, <laughs> ಹಿಂಗೆ ಡೈರೆಕ್ಟು.
ಹೌದು. ಹಾಂ
ಸೊ ಹಾಗಾಗಿ ಏನಾಗ್ಬಿಡ್ತು ಅಂದರೆ ವಜ್ರೇಶ್ವರಿ ಕಂಬೈನ್ಸ್ ಅಂದರೆ first of all quality content, family content, ಅದ್ರ ಜೊತೆಗೆ ಸೋಷಿಯಲಿ ರೆಲೆವೆಂಟ್ ಮೆಸೇಜಸ್.
ಹ್ಞೂ
ಹಾಗಾಗಿ ಫುಲ್ಲು ವಜ್ರೇಶ್ವರಿ ಕಂಬೈನ್ಸ್ ಪ್ರಾಡಕ್ಟ್ಸು, ಆ ಇಕೋಸಿಸ್ಟಮ್ಮು ಬಿಕೇಮ್ ಎ ಟೆಂಪ್ಲೇಟ್. ಆಮೇಲೆ ಉಳ್ದವ್ರು ಬೆಳ್ಕೊಂಡ್ರು ಅದು ಬೇರೆ ವಿಚಾರ.
ಹೌದು.
ಬಟ್ ಈ 5 years was the most defining moment for Vajreshwari Combines. ಇಷ್ಟು ನನಗೆ ಅವ್ರು ಹೇಳಿದ್ದು. ಇದು growth, this is the birth of Vajreshwari Combines as an entity.
Manjunath ಅವರೇ, ಈಗ ನೀವು ಹೇಳಿದ್ರಲ್ಲ, ಇದೆಲ್ಲವೂ ಸತ್ಯ. ಯಾಕೆಂದರೆ ಅಮ್ಮವರೇ ಇದನ್ನು ನಿಮ್ಮ ಮುಂದೆ ಹೇಳಿದ್ದಾರೆ. ಇಲ್ಲಿ Rajkumar ಅವರು ಚಿತ್ರರಂಗಕ್ಕೆ ಬಂದಾಗಲೂ ಪಾರ್ವತಮ್ಮ ಅವ್ರ ಜೊತೆಯಲ್ಲಿ ಇದ್ದರು. ಆಗ Rajkumar ಅವರಲ್ಲಿದ್ದಂಥ ಮುಗ್ಧತೆ, ಎಲ್ಲರನ್ನೂ ನಂಬುವ ಗುಣ, ಇದನ್ನು ಪಾರ್ವತಮ್ಮ ಹತ್ತಿರದಿಂದ ನೋಡಿದ್ರು. ಅದರಿಂದ ಏನು ಅಪಾಯ ಆಗುತ್ತೆ ಅನ್ನೋದು ಅವರಿಗೆ ನಿಧಾನವಾಗಿ ಗೊತ್ತಾಗ್ತಾ ಬಂತು.
ಗೊತ್ತಾಯ್ತು.
ಯಾವಾಗ ಒಬ್ಬೊಬ್ಬರೇ ನಿರ್ಮಾಪಕರು ಬಂದು ಹಣ ಲಾಸ್ ಆಗೋಯ್ತು ಅಂತ ಹೇಳೋದು, ಇವರು ಆಯ್ತಪ್ಪ ಇನ್ನೊಂದು ಕಾಲ್ ಶೀಟ್ ಕೊಡ್ತೀನಿ ಅಂತ ಹೇಳೋದು. ಎಷ್ಟು ಜನಕ್ಕೆ ಫ್ರೀ ಕಾಲ್ ಶೀಟ್ ಕೊಟ್ಟಿದ್ದಾರೆ.
ಅಯ್ಯೋ,
ಲಾಸ್ ಆಯಿತು ಅಂತ ಹೇಳಿದವ್ರು ಯಾರಿಗೂ ಅವರು ಹಾಗೆ ಕಳಿಸಿಲ್ಲ. ಮತ್ತೊಂದು ಕಾಲ್ ಶೀಟ್ ಕೊಟ್ಟು ನೀನು ಮಾಡಪ್ಪ, ನನಗೇನು ಎಕ್ಸ್ಟ್ರಾ ಹಣ ಕೊಡಬೇಡ ಅದಕ್ಕೆ ಅಂತ ಹೇಳಿ ಮತ್ತೆ ಅವತ್ತು Rajkumar ಅವ್ರ ಕಾಲ್ ಶೀಟ್ ಸಿಗೋದೇ ಕಷ್ಟ.
100%.
ಅಂಥದ್ರಲ್ಲಿ ಕಾಲ್ ಶೀಟ್ ಕೊಟ್ಟು ಅವ್ರನ್ನೆಲ್ಲ ಮತ್ತೆ ಮೇಲೆತ್ತಿದ್ರು. ಅದರಲ್ಲೂ ಕೆಲವರು ಮಾಡೋಕ್ಕಾಗಲಿಲ್ಲ. ಅವ್ರದ್ದು ಒಂದೇ ಒಂದು ಮಾತೇನು ಅಂದರೆ, ನನ್ನಿಂದಾಗಿ ಯಾರೋ ಒಬ್ಬ ಬೀದಿಗೆ ಬಂದೆ ಅಂತ ಗಾಂಧಿನಗರದಲ್ಲಿ ಹೇಳ್ಕೊಂಡು ತಿರುಗಬಾರ್ದು, ಅದು ಬೇಡ ಅಂತ ಹೇಳಿ ಒಂದು ಮುತ್ತಿನ ಕತೆ ಪ್ರೊಡ್ಯೂಸರ್ಗೆ ಭಗವಾನ್ ಅವ್ರ ಹತ್ರನೇ ಏನೋ ಚೆಕ್ ಕೊಟ್ಟು ಕಳಿಸ್ತಾರೆ.
ಹೌದು,
ಲಾಸ್ ಆಯಿತು ಅಂತ ಹೇಳಿದ್ದಕ್ಕೆ ನನ್ನಿಂದ ಲಾಸ್ ಆಯಿತು ಅಂತ ನೀನು ಹೇಳ್ಕೊಂಡು ತಿರ್ಗೋದು ಬೇಡ ಅಂತ. ಪಾರ್ವತಮ್ಮ ಯಾಕೆ ರಿಜಿಡ್ ಆದರು, ಯಾಕೆ ಇಂದಿರಾ ಗಾಂಧಿ ಥರ ಸ್ಟಬರ್ನ್ ಆದರು ಅಂದರೆ, Rajkumar ಅವ್ರ ಥರ ಇದ್ದರೆ ಅವ್ರನ್ನ ಯಾವ ರೀತಿ ಮೋಸ ಮಾಡ್ಬೋದು ಅನ್ನೋದು ಆ ನಿರ್ಮಾಪಕ ವಲಯಕ್ಕೆ, ವಿತರಕ ವಲಯಕ್ಕೆ ಎಲ್ಲರಿಗೂ ಗೊತ್ತಿತ್ತು.
ಬಳಸ್ಬೋದು. ಹೌದು,
ಇವರು ಯಾವಾಗ ನಿರ್ಮಾಪಕರಾದರು, ತ್ರಿಮೂರ್ತಿ ಮಾಡೋದಕ್ಕೆ ಮೊದಲು Rajkumar ಅವರು ಪಾರ್ವತಮ್ಮನವ್ರ ಜೊತೆ ಕೂತ್ಕೊಂಡು ಒಂದು ಮಾತು ಹೇಳ್ತಾರೆ, ನನಗೇನೋ ಸಿನಿಮಾಗಳಲ್ಲಿ ಮಾಡಬೇಕು ಅಂತ ಒಂದು ತೆವಲು, ನನ್ನ ತೆವಲು ತೀರಿಸ್ಕೊಳ್ಳೋದಕ್ಕೆ ಯಾರದ್ದೋ ಹಣ ಯಾಕಮ್ಮ ಖರ್ಚು ಮಾಡಬೇಕು, ನಮ್ಮ ಕೈಲಿ ಹಣ ಇದ್ದರೆ ನಾವು ಮಾಡೋಣ, ಇಲ್ಲ ಅಂದರೆ ಬೇಡ, ಗಾಜನೂರಿಗೆ ಹೊರಟೋಗೋಣ ಅಂತ ಈ ಮಾತನ್ನು ಹೇಳಿರ್ತಾರೆ.
ಕರೆಕ್ಟ್.
ಅದಕ್ಕೆ ಇವರು ಇಲ್ಲ, 3 ವರ್ಷ ಸಮಯ ಕೊಡಿ, ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಪ್ರಯತ್ನ ಮಾಡಿದಾಗ ಒಂದು ತ್ರಿಮೂರ್ತಿಯನ್ನು ಮಾಡಿದಾಗಲೇ Rajkumar ಅವರ ವ್ಯಾಲ್ಯೂ ಏನು in terms of money, in terms of culture ಅದು ಬೇರೆ, ಅದನ್ನು ಆಲ್ರೆಡಿ ನಾವು ನೋಡಿಬಿಟ್ಟಿದ್ವು.
correct.
ಮನಿ ಪ್ರಕಾರ ಏನು ಅನ್ನೋದು ಅವತ್ತು ಗೊತ್ತಾಯಿತು. ಗೊತ್ತಾದ ಮೇಲೆ ಅವರು ತಾವೇ ನಿರ್ಮಾಣ ಮಾಡೋಕ್ಕೆ ಶುರು ಮಾಡಿದ್ರು. 160 ಸಿನಿಮಾ ಆದಮೇಲೆ ಅವರು ಮಾಡಿರೋದು. ಅವರೇ ಸಿನಿಮಾ ಮಾಡ್ತಾರೆ, ಅವರೇ ದುಡ್ಡು ಮಾಡ್ಕೋತಾರೆ, ಅವರೇ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ. ಈ ಬೇರೆ ನಿರ್ಮಾಪಕರು ಮೋಸ ಮಾಡದೇ ಇದ್ದಿದ್ದರೆ ಪಾರ್ವತಮ್ಮನವರು ಎಂಟ್ರಾಗ್ತಾನೂ ಇರಲಿಲ್ಲ, Rajkumar ಅವರು ನಿರ್ಮಾಣಕ್ಕೆ ಇಳೀತಾನೂ ಇರಲಿಲ್ಲ.
100%.